ಯಕ್ಷಗಾನದ ಸ್ತ್ರೀವೇಷ ಕಲಾವಿದರಾಗಿ ಜನಮನ್ನಣೆ ಪಡೆದ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅವರಿಗೆ ಅಭಿನಂದಿಸುವ ಯಲಗುಪ್ಪ ಯಕ್ಷಾರ್ಚನೆ ಕಾರ್ಯಕ್ರಮ ನವೆಂಬರ್ 9ರಂದು ಸಂಜೆ 4 ಗಂಟೆಗೆ ಹೊನ್ನಾವರ ಪಟ್ಟಣದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ನಡೆಯಲಿದೆ ಎಂದು ಅಭಿನಂದನಾ ಸಮಿತಿ ಗೌರವಾಧ್ಯಕ್ಷ ರಾಜು ಭಂಡಾರಿ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಕಾರ್ಯಕ್ರಮದ ಕರಪತ್ರ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. 30 ವರ್ಷಗಳಿಂದ ಯಕ್ಷಗಾನ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿರುವ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅವರು ಪೆರ್ಡೂರು ಮೇಳದ ಶಿವರಂಜನಿ ನೃತ್ಯದ ಮೂಲಕ ಇನ್ನಷ್ಟು ಜನಪ್ರಿಯತೆ ಗಳಿಸಿದರು. ಇವರು ಹರಿವಾಣ ನೃತ್ಯ, ಕೊಡಪಾನ ನೃತ್ಯದ ಹಲವು ಪ್ರಕಾರ ನೃತ್ಯವನ್ನು ಯಕ್ಷಗಾನದ ವೇದಿಕೆ ಮೇಲೆ ಪ್ರದರ್ಶಿಸುವ ಮೂಲಕ ಹೊಸ ಪ್ರಯೋಗಕ್ಕೆ ಕಾರಣರಾದರು. 50 ವರ್ಷ ವಯಸ್ಸಿನ ನಂತರವೂ ಸ್ತ್ರೀವೇಷ ಕಲಾವಿದರಾಗಿ ಅಭಿನಯಿಸುವುದು ಸುಲಭದ ಮಾತಲ್ಲ. ಆದರೆ ಇಂದಿಗೂ ಬಹುಬೇಡಿಕೆಯ ಕಲಾವಿದರಾಗಿದ್ದಾರೆ. ಇವರ ಕಲಾಸೇವೆ ಗುರುತಿಸಿ ಯಲಗುಪ್ಪ ಯಕ್ಷಾರ್ಚನೆ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು.
ಭಾಳ ಒಂದು 30 ವರ್ಷದ ಹಿಂದಿನಿಂದ ನೋಡಿದಂಥ ಕಲಾವಿದ ಅವರು. ಸ್ಟಾರ್ ವ್ಯಾಲ್ಯೂ ಅವ್ರಿಗೆ ಬಂದಿದ್ದು ನನಗೆ ತಿಳಿದ ಮಟ್ಟಿಗೆ ಪೆರ್ಡೂರು ಮೇಳದಲ್ಲಿ ಒಂದು 2-3 ವರ್ಷ ಪೆರ್ಡೂರು ಮೇಳ ಸ್ವಲ್ಪ ಡಲ್ಲಾಗ್ತಾ ಬಂದಾಗ ಶಿವರಂಜನಿ ಅಂತ ಒಂದು ಪ್ರಸಂಗ ಬಂತು. ಅದರಿಂದ ಆ ಪಾತ್ರವನ್ನು ಅದರ ನಂತರ ಭಾಳ ಜನ ಮಾಡಿದ್ರು ಅವ್ರು ಮೇಳ ಬಿಟ್ಟ ನಂತರ. ಆದರೆ ಯಲಗುಪ್ಪನವರು ಮಾಡಿದಂತೆ ಮತ್ತಾರೂ ಮಾಡಿಲ್ಲ. ಅದರ ನಂತರ ಅವ್ರು ಶಿವರಂಜನಿ ಬಿಟ್ಟದ್ದೇ ಅಲ್ಲ, ಅದು ಆ ವರ್ಷ ಮುಗ್ದಿದ್ದೇ ಅವರು ಸಾಲಿಗ್ರಾಮಕ್ಕೆ ಬರ್ತಾರೆ ನೆಕ್ಸ್ಟ್. ಅಲ್ಲಿ ಈಶ್ವರಿ ಪರಮೇಶ್ವರಿ ಮತ್ತು ಶಂಕರಿ ಶಿವಶಂಕರಿ ಇವ್ರದ್ದು ಮತ್ತು ಶಶಿಕಾಂತ್ ಶೆಟ್ಟಿಯವರ ಅದ್ಭುತ ಒಂದು ತಾಳಮೇಳ, ಇಲ್ಲೇ ಪರಮೇಶ್ವರ ಭಂಡಾರಿಯವರ ಮೃದಂಗ, ಮತ್ತು ಹಿರಂಜಲು ಗೋಪಾಲ್ ಗಾಣಿಗರ ಭಾಗವತಿಕೆಯಲ್ಲಿ ಪ್ರಥಮವಾಗಿ ಅವ್ರದ್ದು ಒಂದು ಪ್ರವೇಶಕ್ಕೆ ಒಂದು ಹರವಾಣ ನೃತ್ಯ, ಅದು ಯಕ್ಷಗಾನ ರಂಗದಲ್ಲಿ ಪ್ರಪ್ರಥಮ ಪ್ರಯೋಗ ನನಗೆ ತಿಳಿದ ಮಟ್ಟಿಗೆ. ಎಲ್ಲದು ತಪ್ಪಿದ್ರೆ ಕ್ಷಮಿಸಿ. ಒಂದು ಅದ್ರ ಮುಂದಿನ ವರ್ಷ ಶಂಕರಿ ಶಿವಶಂಕರಿಯಲ್ಲಿ ಕೊಡಪಾನ, ಅದ್ರದ್ದು 3 ಕೊಡಪಾನವನ್ನು ಬಿಟ್ಟು ಅದನ್ನು ಕೂಡ ಒಂದು ಪ್ರಯೋಗ. ಹೀಗೆ ತನ್ನ ಯಕ್ಷಗಾನ ಜೀವಿತದುದ್ದಕ್ಕೂ ಕೂಡ ಹೊಸ ಹೊಸ ಪ್ರಯೋಗವನ್ನು ಮಾಡಿ ಕೆಲವರಿಗೆ ಸ್ಫೂರ್ತಿಯಾಗಿ, ಪ್ರೇರಣೆಯಾಗಿ, ಮಾದರಿಯಾಗಿ ಯಕ್ಷಗಾನ ರಂಗದಲ್ಲಿ ಇವತ್ತಿಗೂ ವಿದ್ಯಾಧರ ರಾವ್ ಅವರು ಹೇಳಿದಾಗೆ ಅತ್ಯಂತ ಬಹುಬೇಡಿಕೆಯ ಸ್ತ್ರೀವೇಷಧಾರಿಯಾಗಿ ಮಿಂಚ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ 52 53 ಆದ ನಂತರ ಸ್ತ್ರೀವೇಷ ಸ್ವಲ್ಪ ಅದು ಬೇಡಿಕೆ ಕಡಿಮೆ ಆಗುವಂಥ ಸಮಯದಲ್ಲಿ ಇವರು ಮತ್ತು ಬೇಡಿಕೆಯ ಕಲಾವಿದರಾಗಿ ಬೆಳೀತಾ ಇರುವಂಥದ್ದು ಹೊನ್ನಾವರದವರಾಗಿ ನಮಗೊಂದು ಹೆಮ್ಮೆಯ ವಿಚಾರ.
ಯಕ್ಷಗಾನ ಅಕಾಡೆಮಿ ಸದಸ್ಯ ವಿದ್ಯಾಧರ ಜಲವಳ್ಳಿ ಮಾತನಾಡಿ, ಯಕ್ಷಗಾನದ ಇತಿಹಾಸದಲ್ಲಿ ಹೊನ್ನಾವರ ತಾಲೂಕು ಬಹುಬೇಡಿಕೆಯ ಕಲಾವಿದರನ್ನು ನೀಡಿದೆ. ಬಡಗುತಿಟ್ಟು ಹಾಗೂ ತೆಂಕುತಿಟ್ಟಿನಲ್ಲಿ ಅಭಿನಯಿಸಿದ ಕಲಾವಿದರಿದ್ದಾರೆ. ಯಲಗುಪ್ಪ ಸುಬ್ರಹ್ಮಣ್ಯ ಅವರು ಯಕ್ಷಗಾನದ ಸ್ತ್ರೀವೇಷದ ಲಾಲಿತ್ಯ, ಒನಪು, ವೈಯಾರಕ್ಕೆ ಪ್ರೌಢಿಮೆಯನ್ನು ಮೆರೆದವರು. 30 ವರ್ಷಗಳಿಗಿಂತ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರಿಗೆ ಅಭಿನಂದಿಸುವ ಕಾರ್ಯ ಈಗಾಗಲೇ ಆಗಬೇಕಿತ್ತು. ಈಗ ನಡೆಯುತ್ತಿರುವುದು ಖುಷಿಯ ಸಂಗತಿ. ಮೊದಲ ಆಯ್ಕೆಯಾಗಿ ಯಲಗುಪ್ಪ ಅವರನ್ನು ಆಯ್ಕೆ ಮಾಡಿರುವುದು ಒಳ್ಳೆಯ ಬೆಳವಣಿಗೆ. ತನ್ನೂರಿನಲ್ಲಿ ಸಿಗುವ ಗೌರವ ಎಲ್ಲದಕ್ಕಿಂತ ಮೀಲಾಗಿದ್ದು, ಈ ಕಾರ್ಯಕ್ರಮವನ್ನು ಎಲ್ಲ ಅಭಿಮಾನಿಗಳು ಸೇರಿ ಯಶಸ್ವಿಗೊಳಿಸಬೇಕು ಎಂದರು. ಹಿರಿಯ ಕಲಾವಿದರಾದ ಪರಮೇಶ್ವರ ಭಂಡಾರಿ, ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ, ಯಕ್ಷಗಾನ ಸಂಘಟಕ ಅಶೋಕ್ ನಾಯ್ಕ್ ಜಡ್ಡಿಕೇರಿ, ಹವ್ಯಾಸಿ ಯಕ್ಷಗಾನ ಕಲಾವಿದರಾದ ಬಾಲಕೃಷ್ಣ ಪೈ, ಶ್ರೀನಿವಾಸ್ ಪೈ, ಗಜಾನನ ಹೆಗಡೆ, ನಾಗರಾಜ್ ಕಾಸ್ಕಂಡ ಉಪಸ್ಥಿತರಿದ್ದರು.
ಯಲಗುಪ್ಪದವರಿಗೆ ಇಂತಹ ಒಂದು ಕಾರ್ಯಕ್ರಮವನ್ನು ನಡೆಸುವ ಉದ್ದೇಶವನ್ನು ಇರಿಸಿಕೊಂಡದ್ದು ಸ್ತುತ್ಯಾರ್ಹವಾದದ್ದು. ಸಾಧಾರಣ 30 ವರ್ಷಗಳಿಂದ ತೆಂಕು ಬಡಗಿನಲ್ಲಿ ಸವ್ಯಸಾಚಿ ಕಲಾವಿದರಾಗಿ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುವುದರ ಮೂಲಕವಾಗಿ ಜನಮಾನಸದಲ್ಲಿ ಸ್ತ್ರೀವೇಷಕ್ಕೊಂದು ಹೀಗೆ ಎನ್ನುವ ಇತಿಯನ್ನ ಮಿತಿಯನ್ನ ಪ್ರಬುದ್ಧ ಪ್ರೇಕ್ಷಕರಿಗೆ ತಲುಪಿಸಿದ್ದಿದ್ರೆ ಅದು ಪ್ರಬುದ್ಧ ಸ್ತ್ರೀವೇಷಧಾರಿಯಾದಂಥ ಯಲಗುಪ್ಪಾರವರಿಂದ. ತೆಂಕಿನಲ್ಲಾಗಲಿ ಬಡಗಿನಲ್ಲಾಗಲಿ, ಜೊತೆಯಲ್ಲಿ ಪುರುಷ ವೇಷವನ್ನು ಮಾಡುವುದರ ಮೂಲಕವಾಗಿ ಅದರಲ್ಲಿಯೂ ಸಹ ಸೈ ಅಂತ ಅನ್ನಿಸಿಕೊಂಡವರು. ಒಂದು ಕಾಲದಲ್ಲಿ ನಾವೆಲ್ಲ ಕಲಾವಿದರಾಗಿರುವ ಸಂದರ್ಭ ಕಣ್ಣಿಮನೆ ಗಣಪತಿ ಭಟ್ರು, ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆಯವರು, ಅವರಿಬ್ಬರ ಜೋಡಿ ಅಂತ ಹೇಳಿದರೆ ಅದೊಂದು ವಿಶೇಷವಾದ ಮೆರುಗು. ಅಭಿಮಾನಿಗಳಿಗೆ ಅಂತಲ್ಲ, ಸ್ವತಃ ಕಲಾವಿದರಿಗೂ ಸಹ ಚೌಕಿಯಲ್ಲಿ ಯಾರೂ ಇರುವುದಿಲ್ಲವಾಗಿತ್ತು. ನಾವೆಲ್ಲ ಕಣ್ಣಾರೆ ಕಂಡಿರುವಂಥ ಸತ್ಯ. ಕಣ್ಣಿಮನೆಯವರು ಯಲಗುಪ್ಪಾದವರು ರಂಗಸ್ಥಳದಲ್ಲಿ ಇದ್ದಾರೆ ಅಂತಾದರೆ ಅಲ್ಲಿ ಏನೋ ಹೊಸತೊಂದು ಸೃಷ್ಟಿ ಆಗ್ತದೆ ಆ ದಿವಸ ಅಂತಲೇ ಅರ್ಥ. ನಿನ್ನೆ ದಿವಸ ಆದ ಹಾಗೆ ಇವತ್ತಾಗುವುದಿಲ್ಲ, ಇವತ್ತಾದ ಹಾಗೆ ನಾಳೆ ಆಗುವುದಿಲ್ಲ. ದಿನ ದಿನಕ್ಕೆ ಹೊಸತನ್ನ, ದಿನ ದಿನಕ್ಕೆ ಹೊಸ ಬೆರಗನ್ನ, ದಿನ ದಿನಕ್ಕೆ ಹೊಸದಾದಂಥ ಲಾಲಿತ್ಯವನ್ನು, ಒಂದು ನಾಟ್ಯ ವೈಭವಕ್ಕೆ ಆಗಿರಲಿ ಅಲ್ಲೊಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಿದ್ರೆ ಅದು ಕಣ್ಣಿಮನೆ ಯಲಗುಪ್ಪಾದವರ ಜೋಡಿ ಮಾತ್ರ. ಅಂತಹ ಒಂದು ಅದ್ಭುತವಾದಂತಹ ಒಬ್ಬ ಕಲಾವಿದರಿಗೆ ಅಭಿಮಾನಿಗಳೆಲ್ಲ ಸೇರಿ ಇಂಥ ಅಭಿನಂದನಾ ಕಾರ್ಯಕ್ರಮವನ್ನು ನಡೆಸಬೇಕಾದದ್ದು ಕಲಾಭಿಮಾನಿಗಳಾಗಿ ಯಕ್ಷಗಾನವನ್ನು ಆರಾಧಿಸುವ ಪ್ರೇಕ್ಷಕರಾಗಿ ನಮಗೆಲ್ಲರಿಗೂ ಅದು ಆದ್ಯ ಕರ್ತವ್ಯ. ಹಾಗಾಗಿ ದಿನಾಂಕ ನವೆಂಬರ್ 9ನೇ ತಾರೀಕು ಭಾನುವಾರ ಸಂಜೆ 4 ಗಂಟೆಯಿಂದ ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಯಲಗುಪ್ಪ ಯಕ್ಷಾರ್ಚನೆ, ಈ ಶಿರೋನಾಮೆಯೇ ಬಹಳ ಅರ್ಥಗರ್ಭಿತವಾದದ್ದು. ಮತ್ತಷ್ಟು ಯಲಗುಪ್ಪಾದವರ ವೃತ್ತಿ ಜೀವನಕ್ಕೆ ಹಸಿ ಗೋಡೆಗೆ ಹರಳಿಟ್ಟ ಹಾಗೆ.